ರಾಷ್ಟ್ರಮಟ್ಟದಲ್ಲಿ ಹೆಸರಾಗುತ್ತೆ, ಭಾರತೀಯ ಸಿನಿಮಾ ರಂಗದಲ್ಲಿ ಮೊದಲ ಪ್ರಯೋಗ ಆಗುತ್ತೆ, ಮಂಗಳಮುಖಿಯರೇ ಪ್ರಧಾನವಾಗಿರುವಂಥ ಸಿನಿಮಾ ಆಗುತ್ತೆ, ಅದು ನ್ಯಾಷನಲ್ ಅವಾರ್ಡ್ ತನಕ ಬರುತ್ತೆ. ಅಫ್ಕೋರ್ಸ್ ನ್ಯಾಷನಲ್ ಅವಾರ್ಡ್ ಸಿಗುತ್ತೆ, ಇಲ್ಲ ಅಂತಲ್ಲ.
ಅದಕ್ಕೆ ಸಿನಿಮಾಗೆ ಹೋಗೋದಕ್ಕೆ ಮುಂಚೆ ಒಡನಾಟ ಏನಿತ್ತಲ್ಲ ಮಂಗಳಮುಖಿಯವ್ರದ್ದು, ನನಗೊಂದಷ್ಟು ಎಕ್ಸ್ಪೀರಿಯೆನ್ಸ್ ಇತ್ತು. ನಾನು ವಿಜಯ್ಗೆ ಒಂದೇ ಮಾತು ಹೇಳಿದೆ, ನೀನೇನೋ ಮಾಡಬೇಡ, ಅವ್ರ ಜೊತೆ 4 ದಿವಸ ಓಡಾಡು ಅಷ್ಟೇ, ಮಿಕ್ಕಿದ್ದೆಲ್ಲ ನಿನ್ನ ತನ್ನಷ್ಟಕ್ಕೆ ತಾನೇ ಬರ್ತಾ ಹೋಗ್ತದೆ. ಅದನ್ನು ಫುಲ್ ಹಾರ್ಟೆಡ್ಲಿ ಅಕ್ಸೆಪ್ಟೆಡ್ ಅವನು ಮನುಷ್ಯ.
ಓಕೆ, ಅವ್ರ ಜೊತೆ ಇರೋಕೆ, ಓಡಾಡುವ,
ಹಾಂ, ಅವ್ರ ಜೊತೆ ಓಡಾಡು, ಯಾವಾಗ ಸಾಧ್ಯ, ಶೂಟಿಂಗ್ ಇನ್ನೂ ಲೇಟ್ ಇದೆ, ಸಾಧ್ಯವಾದಷ್ಟನ್ನು ಭೇಟಿ ಮಾಡು, ಅವ್ರು ಇರೋ ಕಡೆ ಹೋಗು, ಅವ್ರಿಗೆ ಟೈಮ್ ಸ್ಪೆಂಡ್ ಮಾಡಿದಾಗ ಅವರು ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಅವ್ರ ಡೈಲಾಗ್ ಹೇಗೆ ಡೆಲಿವರಿ ಇರ್ತವೆ, ಇವೆಲ್ಲವೂ ಸೂಕ್ಷ್ಮತೆಗಳು ಏನಿದೆ ಅದನ್ನು ಅರ್ಥ ಮಾಡಿಕೊಂಡ್ರೆ ಸಾಕು.
ಅಲ್ಲಿ ಟೈಮ್ ಸ್ಪೆಂಡ್ ಮಾಡಲಿ. ಹಾಂ,
ಅವರು ಇವರು ಹೆಣ್ಣು ಮತ್ತು ಗಂಡಿನ ಮಧ್ಯೆ ಒಂದು ಲೈನ್ ಅದು.
ಹೌದು
ಆ ಲೈನ್ನ ನೀವು ಆಚೆ ಈಚೆ ಹೋದರೆ ಆಭಾಸ ಆಗುತ್ತೆ.
ಹೌದು ಹೌದು
ಆಚೆ ಈಚೆ ಹೋಗದೇ ಇರೋ ಥರ ಅದನ್ನು ಅವರು ಕಾಪಾಡ್ಕೋಬೇಕು.
ಹೌದು.
ಕನ್ಸಿಸ್ಟೆನ್ಸಿ ಬೇಕು. ಫಸ್ಟು ಶಾರ್ಟಿಂದ ಲಾಸ್ಟ್ ಶಾರ್ಟ್ವರೆಗೂ ಆ ಕನ್ಸಿಸ್ಟೆನ್ಸಿ ಬೇಕು.
ಬೇರೆ ಪ್ರಾಜೆಕ್ಟ್ ಒಪ್ಕೊಳ್ಳೋ ಹಾಗಿಲ್ಲ, ಇದರೊಳಗೆ ಇರಬೇಕು.
ಹಾಂ, ಇರಬೇಕು.
ಹಾಂ
ಸೊ ಆ ಚಾಲೆಂಜ್ ಇದೆಯಲ್ಲ, ಆ ಚಾಲೆಂಜು ಅದು ಅಂದರೆ ಒಬ್ಬ ಕಲಾವಿದ ಪರಕಾಯ ಪ್ರವೇಶ ಮಾಡಿದಾನೆ ಅಂತ ಯಾವ್ದಾದ್ರು ಒಂದು ಉದಾಹರಣೆ ಕೊಡಬೇಕಂದ್ರೆ ಅದು ನಾನು ಅವನಲ್ಲ ಅವಳು ಹೆಮ್ಮೆಯಿಂದ ಹೇಳ್ಬೋದು. ವಿಜಯ್ ನಿಜವಾಗ್ಲೂ ಪರಕಾಯ ಪ್ರವೇಶ ಮಾಡಿದ್ದಂಥ ಪಾತ್ರ ಅದು ಅಂತ. ಸೊ ಅದು ಅಂಥ ನಿಜವಾಗ್ಲೂ ಆಗೋಗ್ಬಿಟ್ಟಿದ್ದ. ಇನ್ಫ್ಯಾಕ್ಟ್ ಒಂದು ಸೀನ್ ಮಾಡಬೇಕಾದಾಗ ನಮ್ಮದ್ರಲ್ಲಿ ಇನ್ನೂ ಒಂದು ಅಡ್ವಾಂಟೇಜ್ ಆಗಿದ್ದು ಮಂಗಳಮುಖಿಯರೇ ಆ್ಯಕ್ಟ್ ಮಾಡಿದ್ದು ಅದರಲ್ಲಿ.
ಹಾಂ ಸರ್, ಹೌದು,
ಆಗ ಅವರು ತಮಿಳಲ್ಲಿ ಮಾತಾಡ್ಕೊತಿದ್ದು, ನಮ್ಗೆ ಇನ್ನೊಬ್ಬ ಆಳು ಸಿಕ್ಕದ ಅನ್ನೋ ಲೆವೆಲ್ಲಿಗೆ ಮಾತಾಡ್ತಿದ್ದು. ಅಂದರೆ ನಮ್ಮ ಕಮ್ಯುನಿಟಿಗೆ ಇನ್ನೊಬ್ಬ ಸಿಕ್ಕದ ಅನ್ನೋ ಥರ.
ಅದು that involvement ಅದು.
ಹಾಂ, ಆ ಇನ್ವಾಲ್ವ್ಮೆಂಟ್ ಇತ್ತು ಅದು. ಸೊ ಅವರೇ ಅಕ್ಸೆಪ್ಟ್ ಮಾಡ್ಕೊಂಬಿಟ್ರು ಅವತ್ತು, ನಮ್ಮ ಕಮ್ಯುನಿಟಿಗೆ ಇನ್ನೊಬ್ಬ ಆಳು ಸಿಕ್ಕಿದ್ದಾನೆ ಅಂತ ತಮಿಳಲ್ಲಿ ಹೇಳಿದ್ರು.
ಬಟ್ ನಿಮಗೆ ಎಷ್ಟೋ ಸರಿ ಫ್ರೇಮನ್ನು ನೋಡಬೇಕಾದ್ರೆ ಶೂಟಿಂಗ್ ಸಂದರ್ಭದಲ್ಲಿ ಸಂಚಾರಿ ವಿಜಯ್ ಆ ಪಾತ್ರವನ್ನು ನಿರ್ವಹಿಸಿದ ತಕ್ಷಣ ನಿಮಗೆ ಒಂದ್ಸಲ ಕನ್ಫ್ಯೂಸ್ ಆಗಿದೆಯಾ?
ನೀವು ಅವರೊಳಗಿದ್ದಾಗ ನಿಮಗೆ ಏನೇ ಇರೋದೇ ಗೊತ್ತಾಗ್ತಿರ್ಲಿಲ್ಲ. ಒಂದಷ್ಟು ಜನ ಇರೋರಲ್ಲ, ನಮಗೆ ಗೊತ್ತೇ ಆಗ್ತಿರ್ಲಿಲ್ಲ.
ಹಾಂ,
ಅಷ್ಟೊಂದು ಅದ್ಭುತವಾಗಿ, ಅಂದರೆ ಅವ್ರ ಜೊತೆಯಾಗಿ you are so comfortable. ಅದು ಮೋಸ್ಟ್ ಇಂಪಾರ್ಟೆಂಟು. ಆಮೇಲೆ ಇನ್ನೊಂದು, ಮಂಗಳಮುಖಿಯವ್ರನ್ನ, ನಿಜವಾದ ಮಂಗಳಮುಖಿಯವ್ರನ್ನ ಪಾತ್ರಧಾರಿಗಳನ್ನಾಗಿ ಮಾಡ್ಕೊಂಡು ನಾವು ಅವ್ರ ಜೊತೆಗೆ ಮಾಡ್ಕೊಂಡು ಹೋದ್ವಲ್ಲ, ಅದು ಇನ್ನೊಂದು ಲೆವೆಲಿನ ಚಾಲೆಂಜ್ ಅದು. ಏಕೆಂದರೆ ಅವರ ಬದುಕು ತುಂಬ ಸೂಕ್ಷ್ಮ. ನಮ್ಮಲ್ಲೇ ಯಾರಾದ್ರೂ ಸಣ್ಣದಾಗಿ ಛೇಡಿಸ್ಬಿಟ್ರೆ ಅವತ್ತು ಶೂಟಿಂಗ್ ಔಟ್.
ಕರೆಕ್ಟ್.
ಏನೋ ಒಂದು ಹಿಂದ್ಗಡೆಗೆ ಯಾರೋ ಒಬ್ಬ, ನಮ್ಗೆ ಯಾರು ಏನು ಅಂತ ಗೊತ್ತಾಗಲ್ಲ, ಯಾರೋ ಒಬ್ಬ ಅವತ್ತು ಛೇಡಿಸ್ಬಿಟ್ರೆ ಹೋಗ್ಬಿಡ್ತಾರೆ ಅಂಥದ್ದು ಒಂದು ದಿವಸ ಆಗಿತ್ತು. ನಮ್ಮ ಪ್ರತಿಯೊಬ್ಬರಿಗೂ ಹೇಳ್ತಿದ್ದೆ, ದಯವಿಟ್ಟು ಯಾರು ಛೇಡಿಸ್ಬೇಡ್ರಿ ಅವ್ರನ್ನ, ಅವ್ರ ಪಾಡಿಗೆ ಅವ್ರು ಬಿಟ್ಬಿಡಿ ಅನ್ನೋದು. ಸೊ ಅದನ್ನೆಲ್ಲ ವಿಜಯ್ ತನ್ನ ತಲೆ ಮೇಲೆ ಹಾಕ್ಕೊತಿದ್ದ. ಅವ್ರನ್ನ ಕಂಫರ್ಟ್ ಲೆವೆಲಾಗಿ ಇಟ್ಕೊಳ್ಳೋದು, ಇಲ್ಲಾಂದರೆ ಇಡೀ ಸೆಟ್ ಹಾಳಾಗುತ್ತಲ್ಲ.
ಹೌದು, ಕರೆಕ್ಟ್.
ಅವರೊಳಗೆ ಒಬ್ಬ ಇದ್ಕೊಂಡು ಅದು ನಮ್ಮ ಜವಾಬ್ದಾರಿ ಇದ್ದರೂ ಕೂಡ ವಿಜಯ್ ಅವತ್ತು ಆ ಜವಾಬ್ದಾರಿನ ತಗೊಂಡು ಅವ್ರನ್ನೆಲ್ಲ ಮೇಂಟೈನ್ ಮಾಡ್ತಿದ್ದ.
ಒಂದು ಸಾರ್ಥಕ ಭಾವ ಅಲ್ಲ ಸರ್, ಒಂದು ಒಳ್ಳೆ ಸಿನಿಮಾ ಕೊಟ್ಟೆ ನಾನು ಜಗತ್ತಿಗೆ.
ಎಸ್, ನನ್ನ ಲೈಫ್ ಈಗ ನನ್ನನ್ನು ನಾನು ಗುರ್ತಿಸ್ಕೋಬೇಕಂತಂದರೆ ಯಾರಿಗಾದ್ರೂ ಹೇಳ್ಕೊ, ನಾನು ಅವನಲ್ಲ ಅವಳು ನೋಡಿದ್ದೀರಾ ಅಂದರೆ, ಹೇ ಅದು ನೋಡದೇ ಇರೋರ ಸರ್ ಅಂತಾರೆ ಯಾರಾದರೂ. ಅದರ ಡೈರೆಕ್ಟ್ರ್ ನಾನು ಹಂಗಂದ ತಕ್ಷಣ ಅವರ ರಿಯಾಕ್ಷನ್ಸ್ ಇರುತ್ತಲ್ಲ, that is wonderful. ಅದು ಯಾರೇ ಒಬ್ಬರು ನನ್ನ ಪರಿಚಯ ಇಲ್ಲದೆ ಇರ್ಬೋದು ಕರ್ನಾಟಕದಲ್ಲಿ, ನಾನು ಅವನಲ್ಲ ಅವಳು ನೋಡಿಲ್ಲದೆ ಇರೋರು ಇಲ್ಲವೇ ಇಲ್ಲ ಅನ್ನೋ ಮಟ್ಟಕ್ಕೆ ನೋಡಿದ್ದಾರೆ. ಅದು ಥಿಯೇಟ್ರಲ್ಲಿ ನೋಡಲಿಲ್ಲ ಜನ, ಅದೊಂದು ನೋವಿದೆ. ಯೂಟ್ಯೂಬಲ್ಲಿ ಕೋಟಿಗಟ್ಟಲೆ ಜನ ನೋಡಿದ್ದಾರೆ.
When Vijay was no more, ನಿಮ್ಗೆ ಗೊತ್ತಾಯ್ತಲ್ಲ ವಿಷಯ, ಅವಾಗ ಏನಿತ್ತು ಸರ್ ಫೀಲ್, ನಿಮ್ಗೆ ಏನು ಅನ್ನಿಸ್ತು ಸರ್ ಅವತ್ತು?
ಹೌದು, he was no more ಅನ್ನೋ ಗಳಿಗೆಗೆ ಹೆಚ್ಚು ಕಮ್ಮಿ 3-4 ಡೇಸ್ ಇತ್ತದು. ಆ 4 ಡೇಸು ನಾವು ಸುತ್ತಮುತ್ತ ಇರೋ ಫ್ರೆಂಡ್ಸ್ಗಳು ಅನುಭವಿಸಿದ್ದು ನೋವಿದೆಯಲ್ಲ, ಪರ್ಟಿಕ್ಯುಲರ್ಲಿ ಅವ್ರ ಮನೆಯವ್ರುಗಳಿಗೆ ತುಂಬ ಏನು ವಿರೂಪಾಕ್ಷ ಮತ್ತು ಸಿದ್ದೇಶ್ ಅವರ ಅಣ್ಣ ತಮ್ಮ ಬ್ರೈನ್ ಡೆಡ್ ಅಂತ ಗೊತ್ತಾಗೋಯ್ತು. So medically is dead, but ಜೀವ ಇದೆ. ಆಗ you have to take a call. ಏನಂದರೆ ಅವನು ಆರ್ಗನ್ಸ್ನ ಡೊನೇಟ್ ಮಾಡಬೇಕಂತ.
ಆರ್ಗನ್ನ ಡೊನೇಟ್ ಮಾಡಬೇಕು.
ಆಗ ಸಜೆಷನ್ಸ್ ಬರ್ತಿದೆ. ಸೊ ನಿಮಗೆ ಎಂಥ ಸ್ಥಿತಿ ಅಂದರೆ ಅದು ಅವರ ಹತ್ರದಿದ್ದ ಒಡನಾಡಿಗಳಿಗೆ ನೀವು ಹಾರ್ಟ್ ರಿಮೂವ್ ಮಾಡೋವರೆಗೂ ಬೇರೆ ಬೇರೆ ಪಾರ್ಟ್ ತೆಗೆದ್ರೂ ಜೀವ ಇರುತ್ತಂತೆ.
ಹೌದು
ಅದೆಲ್ಲ ಕೇಳಿದಾಗ ನಮಗೆ ಹೇಗೆ ಕಷ್ಟ ಅದು, ಆ ಕ್ಷಣ ನೆನೆಸ್ಕೊಳಕ್ಕಾಗಲ್ಲ. ನಮಗೆ ಅಷ್ಟು ನೋವಾಗುತ್ತೆ, ಇನ್ನು ಅವ್ರ ಮನೆಯವ್ರು <clears throat> ಇದೀವಿ ಅಷ್ಟೇ.
sir, you become emotional sir.
ಹೌದು, ನಮ್ಗೆ ಇವಾಗ್ಲೂ ವಿಜಯ್ ನೆನೆಸ್ಕೊಂಡ್ರೆ ದುಃಖ ಆಗುತ್ತೆ ಆ ವಿಚಾರದಲ್ಲಿ.
ಹಾಂ, ನೀವು ನೋಡಿ, ನಮಗೆ
ಇರಲಿ ಚಾಲ. ಒಬ್ಬ ಮನುಷ್ಯನ ಜೀವ ನೀವು ಒಂದೊಂದೇ ಆರ್ಗನ್ ತೆಗಿಬೇಕಾದ್ರೆ ತೆಗಿತಾವ್ರೆ, ಈಗ ಅವನ ಜೀವ ಹಿಂಗೆ ಹೋಗುತ್ತೆ ಅಂದರೆ ನೀವು ಹೆಂಗೆ ಆ ಕ್ಷಣನ ಎದುರಿಸ್ತೀರಿ? ಆಗ ತುಂಬ ನನಗೆ ಚಾನಲ್ಗಳು ಅದೆಲ್ಲ ಇಂಟರ್ವ್ಯೂ ಬರ್ತಿದ್ದು, ನಾನು ಯಾರಿಗೂ ಕೊಡೋಕ್ಕಾಗಲಿಲ್ಲ.
ಒಬ್ಬ ನಟ ಆತನ ನಟನೆ ಮತ್ತು ಆತನ ವ್ಯಕ್ತಿತ್ವದಿಂದ ಎಷ್ಟು ಮಟ್ಟಿಗೆ ಪ್ರಭಾವಶಾಲಿಯನ್ನು ಬೀರಬಲ್ಲ
ಅದ್ಭುತ ಅದು. ನಿಮಗೆ ಆ ಘಟನೆಯಲ್ಲಿ ನನ್ನ ಈ ಸಿನಿಮಾ ನೋಡಿದವ್ರು ಅನೇಕರು ಬಿಡಿ, ಅವರೊಬ್ಬರು ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ನಿಮಗೆ ಸೌಂದರ್ಯ ಕನ್ಸ್ಟ್ರಕ್ಷನ್ಸ್ ಗೊತ್ತಿತ್ತು ತುಂಬ ಜನಕ್ಕೆ. ಅದರಲ್ಲಿ ಅವ್ರು 3 ಜನ ಪಾರ್ಟ್ನರ್ಸ್ ನನ್ನ ತೀರಾ ಆತ್ಮೀಯರು. ಅದರೊಳಗೆ ಒಬ್ಬ ಸುರೇಶ್ ಅಂತ ಇದೆ. ಅವನು ಸಿನಿಮಾ ನೋಡ್ಕೊಂಡೋಗಿ ಸಿನಿಮಾ ನೋಡಿದ ದಿವಸದಿಂದ ಅಲ್ಲಿವರೆಗೂ ಅವ್ನು ಮಂಗಳಮುಖಿಯವ್ರು ಬಂದು ನಾವು ಹೇಗೆ ಮಾಡ್ತಿದ್ದೋ ಹಾಗೆ ಗ್ಲಾಸ್ ಏರ್ಸ್ಕೊಂಡು ಹೋಗ್ತಿದ್ದವನು. ಕಂಡ್ರೆ ಅವನಿಗೆ 50-100 ಕೊಡದೆ ಹೋಗ್ತಿರಲಿಲ್ಲ ಒಂದು. ಎರಡನೇದು, ಪ್ರತಿ ವರ್ಷ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಅವರನ್ನು ಒಂದು 4 ಜನ ಕರೆಸಿ ಅವರಿಗೆ ಸೀರೆ ಹಣ ಅವ್ರ ಮನೆ ಒಳಗೆ ಕರೆಸಿ ಅವ್ರಿಗೆ ಪೂಜೆ ಮಾಡಿ ಆಶೀರ್ವಾದ ತಗೊಳ್ಳೋ ಲೆವೆಲ್ಲಿಗೆ ಬಂದಿದ್ದು. ಈಗಲೂ ಅದನ್ನು ಚಾಚು ತಪ್ಪದೆ ಮಾಡ್ತಿದ್ದಾನೆ.
ಓ,
ಹಾಂ, ಅಂದರೆ ಇದೊಂದು ಎಕ್ಸಾಂಪಲ್ ಇದಕ್ಕೆ ಹೇಳಿ. ಅಂದರೆ ಹಲವು ಜನರ ಕಣ್ಣನ್ನು ತೆರೆಸ್ತದು ನಾನು ಅವನ್ನೆಲ್ಲ ಅವಳು. ಅಂದರೆ ಒಂದು ಸಿನಿಮಾ ಸಮಾಜದ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಈ ಸಿನಿಮಾದ್ದು ಮೌಂಟ್ ಕಾರ್ಮಲ್ ಕಾಲೇಜು ಮೇಘನಾ ಅಂತ ಒಬ್ಬ ಹುಡುಗಿ ಒಂದು ಪೇಪರ್ ಕೂಡ ಸಬ್ಮಿಟ್ ಮಾಡಿದ್ರು ಇಂಟರ್ನ್ಯಾಷನಲ್ ಸೆಮಿನಾರ್ನಲ್ಲಿ. ಸೊ ಹೇಗೆ ಇದು ಸಮಾಜದ ಮೇಲೆ ಪ್ರಭಾವ ಬೀಳ್ತು ಅಂತ ನಾನು ಅವನ್ನೆಲ್ಲ. ಸೊ ಈಗ ಅಕಾಡೆಮಿಕಲ್ಲಿ ಕೂಡ ಅದು recognise ಆಗಿದೆ.
ನಾನು if I'm not wrong, ಇತ್ತೀಚೆಗೆ ಮೈಸೂರು ಯೂನಿವರ್ಸಿಟಿಯಲ್ಲೂ ಕೂಡ I think Ashwini ಅನ್ಸುತ್ತೆ ನಂಗೆ, I don't remember her name, but ಆದರೆ I am sure ಆಕೆ ದಕ್ಷಿಣ ಭಾರತದ ಸಿನಿಮಾಗಳಲ್ಲಿ ಮಂಗಳಮುಖಿಯರ ಪಾತ್ರ ಅನ್ನುವ ವಿಚಾರದ ಬಗ್ಗೆ ಪ್ರಬಂಧವನ್ನು ಮಂಡಿಸಿ ಡಾಕ್ಟರೇಟ್ ಅನ್ನು ಪಡೆದಿದ್ದಾರೆ ಸರ್.
ಹಾಂ, ಯಾ, ಇರ್ಬೋದು.
I was like, ಅಂದರೆ ಬೇರೆ ಜಗತ್ತಿಗೆ ಒಡ್ಕೊಂಡ್ವಿ ನಾವು, ಬ್ರಾಡ್ ಮೈಂಡೆಡ್ ನೋಡಬೇಕು ಅನ್ನೋದನ್ನ ನೀವು ಕಲಿಸ್ಕೊಟ್ರಿ.
ಇದು
ಅಂಡ್ ಆ ನಟ ಅಷ್ಟು ಪ್ರಭಾವ ಬೀರ್ದ
ಹೌದು. ಅಯ್ಯೋ, ಸಂಚಾರಿ ವಿಜಯ್ ಅವನು ಇವತ್ತಿಲ್ಲದೆ ಇರ್ಬೋದು, ಕನ್ನಡಿಗರ ಹೃದಯದಲ್ಲಿ ಮನದಲ್ಲಿ ಎಲ್ಲ ಇದು ಹೃದಯದಲ್ಲಿ ಇದ್ದಾನೆ ಇವತ್ತು.
ಸಂಚಾರಿ ವಿಜಯ್.
ಅದಂತೂ
ನಿಮಗೆ ನೀವು ಅವಾಗವಾಗ ನೆನಪಾಗ್ತಿರ್ತಾರೆ ಸರ್.
ಹೌದು, ಯಾವಾಗಲೂ ಆಗಲೇಬೇಕಲ್ಲ. ನನಗೆ ಈಗಲೂ ಅವರ ಕುಟುಂಬದ ಜೊತೆ ನಿಕಟವಾದ ಸಂಬಂಧ ಇದೆ, ಇಟ್ಕೊಂಡಿದ್ದೀನಿ. ಆವಾಗವಾಗ ಫೋನ್ ಮಾಡ್ತಿರ್ತೀವಿ, ಮಾತಾಡ್ತಿರ್ತೀವಿ. ಅವ್ರು ನಮ್ಮ ಮನೆಗೆ ಬರ್ತಾರೆ, ಹೋಗ್ತೀವಿ.
ಹೇಗಿದ್ದಾರೆ ಸರ್ ಕುಟುಂಬದವ್ರು, ಹೇಗಿದ್ದಾರೆ ಸರ್ ಈಗ?
ಸಂಬಂಧ ಎಲ್ಲ ಚೆನ್ನಾಗಿದ್ದಾರೆ. ಅವರೆಲ್ಲ ಗೌರ್ಮೆಂಟ್ ಅಫಿಷಿಯಲ್ಸು, ಒಬ್ಬರು ಲೆಕ್ಚರರು, ಇನ್ನೊಬ್ಬರು deputy tahsildar. So they are happy, ಚೆನ್ನಾಗಿ ಇದ್ದಿದ್ದಾರೆ.
hmm hmm.